67ರಲ್ಲಿ ಮಲೆಗಳಲ್ಲಿ ಮದುಮಗಳು ಬರ್ದಿರೋದು. ಎಷ್ಟೇ ವಯಸ್ಸು? 63 ವರ್ಷ. ವೈಸ್ ಚಾನ್ಸಲರ್ ಆಗಿ ಇಳಿದಿದ್ದಾರೆ, ಮನೇಲಿದ್ದಾರೆ. ಇದು ಹೆಂಗ್ ಎಲ್ಲ ಕಲೆಕ್ಟ್ ಮಾಡಿದ್ರು. ನನಗೆ ಕುವೆಂಪು ಜೊತೆ ಫೋಟೋ ತೆಗೆಸ್ಕೊಳ್ಳುವಂಥ ಕೈಯಾಲೇ ಇರಲಿಲ್ಲ, ಅಥವಾ ಇನ್ವೈಟೆಡ್ ಕಾಮದಲ್ಲಿ ಅಧಿಕಾರಿಕೇನೂ ಇರಲಿಲ್ಲ. ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಬೇಕು ಅಂತ ಎಂದು ನಾನು ಬಯಸ್ತೀನಿ. ಆ ಬುದ್ಧಿ ಹುಟ್ಟು ಹಾಕಿದ್ದು ಲಂಕೇಶ್. ಕುವೆಂಪು ನೋಡಬೇಕು ಅಂದರೆ ಪರ್ಮಿಷನ್ ತಗೊಂಡಿದ್ದೀರಾ ಅಂತ ಆ ಥರ ಸ್ಥಿತಿ ಅಲ್ರಿ. ಅದಕ್ಕೆ ಪರ್ಮಿಷನ್ ಯಾಕು, ಬನ್ನಿ ನೀವು, ನಾನು ಮಾತಾಡ್ತೀನಿ ಅಂತ. ಇಲ್ಲ ಸಾರ್, ಏನಾದರೂ ಹಾಮಾನಾಯಕರಿಗೆ ಜವರೇಗೌಡರಿಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಮೈಸೂರಿಂದನೇ ಓಡಿಸ್ಬಿಡ್ತಾರೆ ನನ್ನ ಅಂತ. ಇನ್ನೊಬ್ಬರ ಬಗ್ಗೆ ನಿಮ್ಮ ಬಗ್ಗೆ ನಾನು ಟೀಕೆ ಮಾಡುವಾಗ ನಿಮ್ಮ ಹಿನ್ನೆಲೆ ಗೊತ್ತಿರಬೇಕು. ಹುಚ್ಚುಚ್ಚಾಗಿ ಅವ್ರು ದಪ್ಪಕ್ಕಿದ್ದಾರೆ ಅಂತಂದ್ರೆ ನಿಮ್ಗೆ ಏನು ಸಮಸ್ಯೆ ಇದೆಯೋ, ಏನು ತಿಂದ್ರೋ ಏನು ಬಿಟ್ರೋ, ನೀರು ಕುಡ್ಕೊಂಡಿದ್ದಿರಬಹುದು, ತಿಳ್ಕೊಂಡು ಮಾತಾಡಬೇಕು ಅನ್ನೋದಕ್ಕೆ ಹೇಳುದು. ಇದೆ ತಂಗೀರಿಬ್ರು ಹೋದಾಗ ಪುಟ್ಟಮ್ಮ ಮತ್ತು ದಾನಮ್ಮ ಇಬ್ಬರು ಸತ್ತಾಗಲೂ ಅವರಿಗೆ ಅರಿವಿಗೆ ಬಂದಿಲ್ಲ. ಅಂದರೆ ಅಪ್ರಜ್ಞಾವಂತಿಕೆ. ಇದು ಪರಮಹಂಸರು ಹೋಗ್ತಾ ಇದ್ರಲ್ಲ ಸಮಾಧಿ ಅಂತ, ಅಲ್ಲಿಗೆ ಹೋಗ್ತಾ ಇದ್ರು. ಇವರು ಅದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ರು. ಭೈರಪ್ಪನವರು ಆವರಣ ಬರೆದಿದ್ದಾರೆ. ನೀವು ಒಪ್ಪಿ ಬಿಡಿ, ಒಂದು ತಿಂಗಳವರು ಬಾನು ಮುಷ್ತಾಕ್ ಅವ್ರ ಮನೆಯಲ್ಲಿಯೇ ವಾಸ ಮಾಡಿ. ನೀವು ಹೇಳು ಬಾನು ಮುಷ್ತಾಕ್, ಅರೇ ಒಬ್ಬ ಬ್ರಾಹ್ಮಣ ಆತ, ಅವ್ರ ಮನೆಯೇ ಒಂದು ತಿಂಗಳು ಇದ್ದ ಅಂದರೆ ಹೋಗಿ ಬಂದು ಮಾಡಿಲ್ಲ, ಅರ್ಧ ಗಂಟೆ ಹೋಗಿ ಅರ್ಧ ಗಂಟೆ ಬಂದು ಅವ್ರ ಮನೆಯಲ್ಲೇ ಇದ್ದು ಹೇಗೆ ಅದನ್ನು ಆಕೆ ಆಮೇಲೆ ಖಂಡಿಸಿದ್ದಾರೆ. ಎಲ್ಲವೂ ಬೇರೆ ವಿಷಯ. ಆದರೆ ನೀವು ಅವರ ಕಾರ್ಯ ಕ್ಷೇತ್ರ ಅಂದರೆ ಅವರ ಇದು ಫೀಲ್ಡ್ ವರ್ಕ್, ಅಧ್ಯಯನಶೀಲತೆಯನ್ನು ಕುಸ್ತಿ ಬಗ್ಗೆ ಬರೆದಿದ್ದಾರೆ ಅವರು.
ಅಧ್ಯಯನಶೀಲತೆ ಪ್ರಶ್ನಿಸುವಾಗಿಲ್ಲ.
ಅದನ್ನು ಯಾವನೂ ಪ್ರಶ್ನೆ ಮಾಡೋಕ್ಕಾಗಲ್ಲ, ನಿಮಗೆ ಬರಲ್ಲ. ಹೋಗಿ ಒಂದು ವಿಜ್ಞಾನದ ಬಗ್ಗೆ ನೀವೇನಾದ್ರು ಬರಿಬೇಕು ಅಂದರೆ ವಿಜ್ಞಾನಿಗಳ ಜೊತೆ ಇದ್ದು ತಿಳ್ಕೊಂಡು ಬಂದು ಬರೀರಿ. ಅದಿಲ್ಲ ನಮ್ಮಲ್ಲಿ. ಈ ದರಿದ್ರ ನಮ್ಮ ಬರೀ ಇಷ್ಟರಲ್ಲೇ ಸುತ್ತಾ ಇದೀವಿ ನಾವು ಕಪ್ಪೆಗಳ ಥರ. ಅವರು ಕುಸ್ತಿ ಬಗ್ಗೆ ಬರೀಬೇಕು ಅಂದರೆ ಕುಸ್ತಿಯ ಎಲ್ಲ ಮಗ್ಗುಲುಗಳು ಭೈರಪ್ಪನವ್ರಿಗೆ ಗೊತ್ತು.
ಭೀಮಕಾಯ ಭೀಮಕಾಯ
ಹೌದು, ಅದು ಶ್ರೇಷ್ಠವೋ ಕನಿಷ್ಠವೋ ಸೆಕೆಂಡ್ರಿ, ಆಮೇಲೆ ಮಾತಾಡೋಣ.
ಅದು ಆಮೇಲೆ
ಸಂಗೀತ ಮಂದರೆ ಅವ್ರಿಗೆ ಸಂಗೀತ ಬರಲ್ಲ, ನನಗೆ ಗೊತ್ತು, ಸಂಗೀತದ ತಿಳುವಳಿಕೆ ಇಲ್ಲ. ಆದರೆ ಅವರು ಹಾಡಿಸಿದ್ದಾರೆ, ಕೇಳಿದ್ದಾರೆ, ಹೋಗಿದ್ದಾರೆ. ಬಾಂಬೆನಲ್ಲಿ ಅವರು ತಂದೆ ಎಂಥದ ತಂದೆ ಅವ್ರದ್ದು ಏನು ಬಿತ್ತಿನಲ್ಲಿ ನೀವು ಓದ್ ನೋಡಿ, ಎಲ್ಲಿ ಕಚೇರಿ ಆದರೂ ಹೋಗಿ ಕೂತ್ಕೊಂಡು ಕೇಳಿದ್ದಾರೆ. ನೀವು ಕೇಳಿದ್ದೀರಾ? ಒಬ್ಬನಾರು ಅನಂತಮೂರ್ತಿ ಅವರೇ, ನೀವು ಎಷ್ಟು ಸಂಗೀತ ಕಚೇರಿ ಕೇಳಿದ್ದೀರಿ?
ಕಂಬಾರವರೇ, ನೀವು ಹಾಡ್ತೀರಿ ಜಾನಪದ, ಅದು ನೀವು ಸಂಗೀತ ಕೇಳಿದ್ದೀರಾ? ಇಲ್ಲ. ಲಂಕೇಶ್ ಅಂತೂ ಜನ್ಮದಲ್ಲಿಲ್ಲ, ಅದು ಆ ಜೊತೆಲೇ ಇದ್ದವನು, ಸಂಗೀತವೂ ಇಲ್ಲ ಸಂಗೀತವೂ ಇಲ್ಲ. ಇದೆಲ್ಲ ಬೇಡ. ಅದನ್ನು ಒಬ್ಬರನ್ನ ಟೀಕೆ ಮಾಡೋದ್ರಲ್ಲೇ ನಮ್ಮ ಜನ್ಮ ಕಳ್ಕೊಳ್ಳೋದು ಬೇಡ ನಾವು. ಆದ್ದರಿಂದ ನನ್ನ ಉದ್ದೇಶ ಆ ಪುಣ್ಯಾತ್ಮರಿಂದ ನನಗೆ ಕುವೆಂಪು ಪತ್ರಗಳಿಗೆ ಮರುಜನ್ಮ ಬಂತು. ಈ ಪ್ರಮಾಣಕ್ಕೆ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಇಷ್ಟೊಂದು ನೀವು ಇದು ಮಾಡಿದ್ದೀರಿ ಅಂತ. ಭಾರತದಲ್ಲಿಯೇ ಒಂದು ವಿಶ್ವವಿದ್ಯಾನಿಲಯವನ್ನು ಬಗ್ಗು ಬಡಿದು 5 ವರ್ಷ ನಿರಂತರ ಬಗ್ಗು ಬಡಿದು, ಗೊತ್ತಾಯ್ತಾ? ಆ ಎಲ್ಲವನ್ನು ನಾನು ಒಂದು ಸಣ್ಣ ಟೀಕೆ ಟಿಪ್ಪಣಿ ಮಾಡಿಲ್ಲ, ಯಾಕಂದರೆ ಅದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿದ್ದು.
ಕರೆಕ್ಟ್.
ಅದು ಹಾಗೆ ಪ್ರಕಟಿಸಿ ಕೊಟ್ಟಿದ್ದೀನಿ, ಅದು ಉಳಿಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೀವು ಕೂಡ ಇದರ ಮೇಲೆ ಒಂದು ಎಪಿಸೋಡು ಪೂರ್ಣ ಪ್ರಮಾಣದಲ್ಲಿ ಮಾಡಿ ನನ್ನನ್ನು ತಲುಪಿಸಿದ್ದೀರಿ, ವಿಶ್ವಕ್ಕೆ ತಲುಪಿಸಿದ್ದೀರಿ. ಬೇರೆ ಬೇರೆ ದೇಶದವರು ಕೂಡ ನನ್ನ ಜೊತೆ ಸಂಪರ್ಕ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಪತ್ರಗಳ ವಿಶೇಷ ಹೇಳಕ್ಕೆ ಹೋದರೆ ಅದು ಬೇರೆ ಕತೆ. ಅವರು ಈಶ್ವರ್ ಸಣ್ಕಲ್ಲ ಅವ್ರ ಬಗ್ಗೆ, ಅಲಿಯ ಪುಟ್ಟ ಇದು ನೀವು ಅಲ್ಲಿಗೆ ಪುಟ್ಟನಾಯಕರ ಬಗ್ಗೆ ಬರೀತಾರೆ. ಆಗ ಗಾಡಿ ಇತ್ತ, ಎತ್ತಿನ ಗಾಡಿ ಇತ್ತ, ಯಾರೇ ನೀವು ಸ್ಟಡಿ ಮಾಡಿದ್ದೀರೇನ್ರಿ? ಒಂದು ಕಾದಂಬರಿ ಬರೀಲಿಕ್ಕೆ ಅವ್ರಿನ ಹಿಸ್ಟಾರಿಕಲ್ ನಾವೆಲ್ ಬರೀತಾ ಇದ್ದಾರಾ? ಎಲ್ಲ ಕೂಲಂಕುಷವಾಗಿ ನಮ್ಮ ತಾಯಿಯವರು ಹುಟ್ಟಿದಾಗ ತೊಟ್ಲಿತ್ತ ಅನ್ನೋ ಹಾಗೆ, ಇನ್ನೊಂದಿತ್ತ, ಸೀರೆ ಇತ್ತ, ಬಟ್ಟೆ ಇತ್ತ, ನಮ್ಗೆ ಊಟವಿತ್ತು, ಎಲ್ಲ ಕೇಳಿ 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 ಗುಬ್ಬಚ್ಚಿ ಥರ ಎಲ್ಲ ಸಂಗ್ರಹಿಸ್ಕೊಂಡು ಆ ವಯಸ್ಸಲ್ಲಿ ಅವರು 67ರಲ್ಲಿ ಮಲೆಗಳಲ್ಲಿ ಮದುಮಗಳು ಬರೆದಿರೋದು. ಎಷ್ಟೇ ವಯಸ್ಸು? 63 ವರ್ಷ. ವೈಸ್ ಚಾನ್ಸಲರ್ ಆಗಿ ಇಳಿದಿದ್ದಾರೆ, ಮನೇಲಿದ್ದಾರೆ. ಇದು ಹೆಂಗೆ ಎಲ್ಲ ಕಲೆಕ್ಟ್ ಮಾಡಿದರು
ನೋಡಿ, ಅದು ಅಧ್ಯಯನಶೀಲಿ.
ಮತ್ತೆ
ತಾನು ಬರೆದದ್ದೆಲ್ಲ ವೇದ ಅನ್ನೋ ಹಾಗೆ ಆ ವಯಸ್ಸದು
ಅನ್ನುವ ಇದ್ರಲ್ಲಿ ಇರ್ಬೋದಾಗಿತ್ತಲ್ಲ. ಅದೇನೋ 36ರಲ್ಲಿ ಬರೆದ್ರು, ಯಾವುದೋ ಹೆಗ್ಗಡತ್ತೆ. 67ರಲ್ಲಿ ಬರೆದ್ರಲ್ಲ ಮಲೆಗಳಲ್ಲಿ ಮದುಮಗಳು, ಆಗ ಅವರ ಶಕ್ತಿ ಎಷ್ಟಿತ್ತು ಹಾಗಾರೆ ನೀವು ಯೋಚನೆ ಮಾಡಿ.
ಶ್ರೇಷ್ಠ ಕೃತಿ ಅಲ್ವಂದ್ರೆ
ಆ ಅಷ್ಟು 900 ಪುಟದ ಕಾದಂಬರಿನ ಏಕಾಗ್ರವಾಗಿ ಅವರಿಗೆ ಅದೇ ಹೇಳಿದ್ನಲ್ಲ, ಆ ಕಲಾ ಧ್ಯಾನ ಅನ್ನೋದಿದೆಯಲ್ಲ, ಅದು ಅವರು ಬಿಟ್ಟರೆ ಇನ್ಯಾರು.
ತಪಸ್ಸು.
ಆಮೇಲೆ ಪಟ್ಟಂತ ನಿಲ್ಲಿಸ್ಬಿಟ್ರು 80ಕ್ಕೆ. ನಾನಿನ್ನ ಬರೆಯುವುದಿಲ್ಲ, ಭಾಷಣ ಮಾಡುವುದಿಲ್ಲ, ಅದ್ರಿ ಅದು ಬಿಡಿ, ಅದಾಯಿತು. ಸೊ ಎರಡನೇ ಪುಸ್ತಕದ ಬಗ್ಗೆ ಹೆಚ್ಚು ಇನ್ನು ಹೇಳೋದು ಬೇಡ. ಅದು 3 ಎಡಿಷನ್ ಕಂಡಿದೆ. ಅದರಲ್ಲಿ ಇದು ಈ ಮೊದಲನೇ ಪುಸ್ತಕ ಅಂತೂ ನಮ್ಮ ಹೀಮಾ ನಾಗಯ್ಯ ಅವರು ಹಿರಿಯ ಪತ್ರಕರ್ತರು. ಆಮೇಲೆ ಕೊನೆ ಕೊನೆಗೆ ಅವರು ಕಾರ್ಪೊರೇಟರ್ ಆಗಿದ್ದರು, ನಗರಸಭಾ ಸದಸ್ಯರಾಗಿದ್ದರು. ಪತ್ರಕ್ಕೆ ಅದೇ ಅಲ್ಲಿ ಎಂಥದ್ದು ಇದು ಕಾಮತ್ ಹೋಟೆಲ್ ಇದೆಯಲ್ಲ, ಮಿನರ್ವ ಸರ್ಕಲ್ನಲ್ಲಿ ಕಾಮತ್ ಹೋಟೆಲ್, ಆ ಏರಿಯಾದಲ್ಲಿ ಇದ್ರಂತೆ. ಅವರು ಪ್ರೆಸ್ಸೂ ಮಾರೋಯ್ತು, ಮನೇನೂ ಮಾರಿಕೊಂಡ್ರು, ಭಾಳ ನೆಲ ಕಚ್ಚಿಬಿಟ್ಟು ಜಯನಗರದಲ್ಲಿದ್ದರು ನಾಗಯ್ಯ ಅವರು. ಪೆಟ್ರೋಲ್ ಕಾಲಲ್ಲಿ ಹಿಂಗೆ ತುಣಿಯೋದು ಮಿಷನ್ನು, ಅದರಲ್ಲಿ ಈ ಪುಸ್ತಕ ಪ್ರಿಂಟ್ ಆಗಿರೋದು.
ಅಷ್ಟು ಆಸಕ್ತಿಯಿಂದ ನಾಗಯ್ಯನವರು 74ನೇ ಇಸ್ವಿನಲ್ಲಿ ಗೊತ್ತಾಯ್ತಾ ಪೆಡ್ಲ್ ಇದರಲ್ಲಿ. ಮತ್ತು ಆಗ ಯಾವಾಗಲೂ ಒಮ್ಮೊಮ್ಮೆ ಪ್ರೊಫೆಸರ್ H.M. Marulu Siddappa ಅಂತ ಅವ್ರ ತಮ್ಮ, ಸೋಷಿಯಾಲಜಿ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರವರು, ಅವರೂ ಬರೋರು, ಅವರೂ ತುಣಿಯವರು. <laughs> ತುಣಿದು ತುಣಿದು ಪುಸ್ತಕ ಇದು ಪ್ರಿಂಟ್ ಆಯಿತು. ಆದರೆ ಇನ್ನೊಂದು ವಿಶೇಷ ಹೇಳಬೇಕು, ಇದುವರೆಗೂ ಹೇಳಿರಲಿಲ್ಲ. ನನಗೆ ಕುವೆಂಪು ಜೊತೆ ಫೋಟೋ ತೆಗೆಸ್ಕೊಳ್ಳುವಂಥ ಕೈಯಾಲೇ ಇರಲಿಲ್ಲ, ಅಥವಾ ಇನ್ವೈಟೆಡ್ ಕಾಮದಲ್ಲಿ ಅಧಿಕಾರಿಕೇನೂ ಇರಲಿಲ್ಲ. ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಬೇಕು ಅಂತ ಎಂದು ನಾನು ಬಯಸ್ತಿಲ್ಲ. ಆ ಬುದ್ಧಿ ಹುಟ್ಟು ಹಾಕಿದ್ದು ಲಂಕೇಶ್. ನಾನು ಎಲ್ಲಿ ಹೋಗ್ತಾ ಇದೆಯೋ ಅಂತ, ನಾನು ಪಲ್ವಿಗೆ ಕೆಲಸ ಮಾಡ್ತಾಯಿದ್ದೆ, ಹಾಕಿದಾರಲ್ಲಿ ಪಲ್ವಿನಲ್ಲಿ ನನ್ನನ್ನು ಕಾರ್ಯದರ್ಶಿ ಅಂತ ಹಾಕಿದ್ದಾರೆ, ಆಪ್ತ ಕಾರ್ಯದರ್ಶಿ ಅಂತ ಹಾಕಿದ್ದಾರೆ. ಮೈಸೂರಿಗೆ ಯಾಕೆ? ಕುವೆಂಪು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ, ಕುವೆಂಪು ಪತ್ರಗಳನ್ನು ಪ್ರಿಂಟ್ ಮಾಡಬೇಕು ಅಂಥೇಳಿ. ಹೋಗ್ತೀಯಾ ಬರ್ತೀಯಾ, ಆಗಲೇ ಅವರು ಸಿನಿಮಾ ಫೀಲ್ಡಲ್ಲಿ ಇದ್ರಲ್ಲ, ಒಂದು ಫೋಟೋ ತೊಗೊಂಬರೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಅವ್ರ ಜೊತೆ, ಸುಮ್ಮನೆ ಓದೋಣ ಬಂದೋಣ ಓದೋಣ ಬಂದೋಣ ಅಂತ ಲೇವಡಿ ಮಾಡಿಬಿಟ್ರು. ಇದೊಂದು ಸವಾಲಾಯ್ತು ನನಗೆ. ಹೋದೆ ಅಲ್ಲಿ ಎಸ್ ತಿಪ್ಪೇಸ್ವಾಮಿ ಆಗ ಚೆಲುವಾಂಬ ಹಾಸ್ಪಿಟ್ಲಲ್ಲಿ ಈ ಹೆಣ ಫೋಟೋ ತೆಗೆಯೋ ಕೆಲಸ, ನಿಜವಾದ ಹೆಣ ನಾನು ಸಿಕ್ಕಿದೆ ಅವನಿಗೆ. ಅಲ್ಲೂ ಇದೇ ಪ್ರಾಬ್ಲಮ್ಮೇ, ಈ ಥರ ಕುವೆಂಪು ಫೋಟೋ ತೆಗೆಸ್ಕೊಬೇಕು ಅಂತಿದೆ, ಪರ್ಮಿಷನ್ ತಗೊಂಡಿದ್ದೀರಾ? ಎಲ್ಲರೂ ಕುವೆಂಪು ನೋಡಬೇಕು ಅಂದರೆ ಪರ್ಮಿಷನ್ ತಗೊಂಡಿದ್ದೀರಾ ಅಂತ ಆ ಥರ ಸ್ಥಿತಿ ಅಲ್ರಿ. ಅದಕ್ಕೆ ಪರ್ಮಿಷನ್ ಯಾಕು, ಬನ್ನಿ ನೀವು, ನಾನು ಮಾತಾಡ್ತೀನಿ ಅಂತ. ಇಲ್ಲ ಸಾರ್, ಏನಾದರೂ ಹಾಮನಾಯಕರಿಗೆ ಜವರೇಗೌಡರಿಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಮೈಸೂರಿಂದನೇ ಓಡಿಸ್ಬಿಡ್ತಾರೆ ನನ್ನ ಅಂತ. ಏ ನಾನು ಹೊಣೆ, ಕುವೆಂಪುಗೆ ಹೇಳಿಸ್ತೀನಿ ಮಾತನ್ನು ಬೇಕಾರೆ, ಬನ್ನಿ ಅಂತ. ಅವನ ಜನ್ಮದಲ್ಲಿ ಕುವೆಂಪು ಫೋಟೋ ತೆಗೆದಿಲ್ಲ, ಮತ್ತು ಇತ್ತು ಅವನ ಮನಸ್ಸಿನಲ್ಲಿ. ಇದೇ ನಿಮ್ಗೆ ಹೇಳಿದ್ನಲ್ಲ, ಇದ್ರೇ ಅದು ಯೋಗ ಯೋಗ ಅಂತ ಹೇಳೋದು.
ಹಾಂ, ಅದೇ ಅದೇ ಅಷ್ಟೇ.
ಅವನಿಗೂ ಇತ್ತು, ಆದರೆ ಮೇಲೆ ಹಂಗೆ ಅಂದ ಅಷ್ಟೇ.
ಹೌದು,
ಬಂದ ಫೋಟೋ ತೆಗೆದ. ಅವನೇನಾರು ಈ ಫೋಟೋ ತೆಗೆದ ಹೋಗಿದ್ದಿದ್ದರೆ ನೀವು ನಂಬ್ತಿರ್ಲಿಲ್ಲ ನಾನು ಕುವೆಂಪು ಜೊತೆಲಿ ಇದ್ದೆ. ಎಷ್ಟು ತೆಗೆದ್ನೋ ಫೋಟೋಗಳು ಅವನಿಗೆ.
ಏನು ಹೇಳಿಲ್ಲ ಕುವೆಂಪು ಅವರು.
ಯಾರು ಅಲ್ಲ, ಅವರೇನು ಸಂತೋಷ ಪಟ್ಟರು.
ಹಾಂ,
ಈ ಸಂತೋಷ ಪಡದೇ ಇರೋರು ಯಾರು ಗೊತ್ತಾ? ಈ ಭಕ್ತರು
ಅಕ್ಕಪಕ್ಕದ.
ಎಲ್ಲ. ಅವರೆಲ್ಲ ಏನು ಅಷ್ಟು ದೊಡ್ಡವ್ರದ್ದು ಮುಂದ್ಗಡೆ ಹಾಕೊಂಬಿಟ್ಟಿದೀಯಾ, ಜೋಬಲ್ಲಿ ಕೈ ಹಾಕ್ಕೊಂಡಿದೀಯಾ?
ಹಾಂ,
ಅಯ್ಯೋ ನನ್ನ ಮಕ್ಕಳ್ರ, ಆ ಜುಬ್ಬ ನಂದಲ್ಲ, ಯಾರ್ದೋ ಈಸ್ಕೊಂಬಂದಿದ್ದೀನಿ ನೋಡಿ ಕತೆ. ನಮ್ಮ ನೋವು ಅನ್ನೋದು ಅದಕ್ಕೆ ನಿಮ್ಗೆ ಹೇಳೋದು. ಇನ್ನೊಬ್ಬರ ಬಗ್ಗೆ ನಿಮ್ಮ ಬಗ್ಗೆ ನಾನು ಟೀಕೆ ಮಾಡುವಾಗ ನಿಮ್ಮ ಹಿನ್ನೆಲೆ ಗೊತ್ತಿರಬೇಕು. ಹುಚ್ಚುಚ್ಚಾಗಿ ಅವ್ರು ದಪ್ಪಕ್ಕಿದ್ದಾರೆ ಅಂತಂದರೆ ನಿಮಗೇನು ಸಮಸ್ಯೆ ಇದೆಯೋ, ಏನು ತಿಂದ್ರೋ ಏನು ಬಿಟ್ಟರೋ, ನೀರು ಕುಡ್ಕೊಂಡಿದ್ದಿರಬಹುದು, ತಿಳ್ಕೊಂಡು ಮಾತಾಡಬೇಕು ಅನ್ನೋದಕ್ಕೆ ಹೇಳೋದು. ಈ ಜುಬ್ಬುವೇ ನಂದಲ್ಲ, ಇವತ್ತು ನೆನಪಿದೆ ಅದು.
ಯೆಲ್ಲೋ ಕಲರ್ ಜುಬ್ಬ, ಮೇಲ್ಗಡೆ ಈ ಥರ ಹೂವು ಹೂವು ಇತ್ತು. ಆದರೆ ಈಗಲೂ ನೋಡ್ಕೋತೀನಿ, ಏನು ಅವ್ರಿಗೆ ಯಾವುದೇ ರೀತಿ ಇದಿಲ್ದೇ, ಮುಜುಗರ ಇಲ್ದೇ ನೋ.
ಅಲ್ಲ, ಒಂದು ಇದಿಲ್ಲ, ಈ ಥರ ಇಲ್ಲ.
ಆದ್ದರಿಂದ ನಾನು ಅವರ ವಾರಸುದಾರ ಅಂತ ನನಗೆ ನಾನೇ, ನೀವು ಒಪ್ಪಬೇಕಾಗಿಲ್ಲ ಸ್ವಾಮಿ.
ಏನು ಹೋಗಿ ಹೋಗಿ ಕೇಳಿದ್ರ ನೀವು?
ಯಾರು?
ಫೋಟೋ ತೆಗಿಲಿಕ್ಕೆ ಕೇಳಿದ್ರ ಕುವೆಂಪು ಅವ್ರ ಹತ್ರ?
ಕರ್ಸಿದ್ದೀನಿ ಅಂತಂದೆ. ಮೊದಲು ಅವರು ಪೈಜಾಮ ಜುಬ್ಬದಲ್ಲಿದ್ದರು, ಬಂದ್ಬಿಟ್ರು ಈಚೆಗೆ ಸಡನ್ನಾಗಿ. ಆಮೇಲೆ ಶಾಕ್ ಆಯ್ತು ಅವ್ರಿಗೆ. ಅಂದರೆ ಥರ ಶಾಕ್ ಅಂದರೆ ಅಲ್ಲ, ಗೊತ್ತಲ್ಲ, ಅಚಾನಕ್ ಅಚಾನಕ್ ಅನ್ನೋದನ್ನು ಶಾಕ್ ಅಂತೀವಿ ನಾವು.
ಗೊತ್ತಾಯಿತು, ಫೋಟೋ ತೆಗಿತಾರೆ. ಹಾಂ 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 ಅಚಾನಕ್
ಅಚಾನಕ್ ಇರು, ನಾನು ಕೋಟ್ ಹಾಕೊಂಬರ್ತೀನಿ, ಕೋಟ್ ಹಾಕೋ.
ಹಾಂ.
ಇದು ಕುವೆಂಪು ಯಾವಾಗಲೂ ಕೂಡ. ಸೊ ಹಾಗಾಗಿ ನನಗೆ ಇವತ್ತಿಗೂ ಅವರು ಆ ಬಾ ಇದೇನೆ ಆ ಮುಖ ಇದೆಯಲ್ಲ, ಯಾರಿಗೂ ಸಾಧ್ಯ ಇಲ್ಲ.
ಬಹುಶಃ ತಿಪ್ಪೇಸ್ವಾಮಿ ಜೀವಮಾನದಲ್ಲಿ ಮರೀಲಿಕ್ಕಿಲ್ಲ.
ಹೇಳ್ತಾರೆ, ಈಗಲೂ ಹೇಳ್ತಾರೆ, ನಿಮ್ಮಿಂದಾನೇ ಇಲ್ಲ ನಾನು ಅವತ್ತಿದ್ದು ಮಾಡಿದೆ. ಆಮೇಲೆ ಮತ್ತೆ ಅವರು ಯೂನಿವರ್ಸಿಟಿ ಬಂದು ಕೆಲಸಕ್ಕೆ ಸೇರಿದ್ರು. ಇವತ್ತು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಕಲಾವಿದ ನಮ್ಮ ತಿಪ್ಪೇಸ್ವಾಮಿ.
ಇಲ್ಲ,
ಈಗ PR Thippeswamy ಅಲ್ಲ, ಎಸ್ ತಿಪ್ಪೇಸ್ವಾಮಿ.
ನಾವು ಅವ್ರ ಬಗ್ಗೆ ತರಂಗದಲ್ಲಿ ಕವರ್ ಪೇಜ್ ಮಾಡಿದ್ದೇವೆ ಅವರ ಫೋಟೋ ಬಗ್ಗೆ.
ಅದೇ ಆದ್ದರಿಂದ ಈ ಫೋಟೋನು ಕಾರಣ ಲಂಕೇಶ್. ಲಂಕೇಶ್ ಆ ಥರ ಮಾಡಿದ್ದರಿಂದ ನಾನು ಫೋಟೋನೂ ತೆಗೆಸ್ಕೊಂಡೆ. ಕವರ್ ಪೇಜ್ಗೆ ಹಾಕು ಅಂದರು ಅವರೇ, ಲಂಕೇಶ್ ಹಾಕು, ಅದಕ್ಕೆ ಏನಾಗಿದೆ ಮುನ್ನುಡಿ ಬರೆಯುವಾಗ, ಇಲ್ಲಾಂದರೆ ಈ ಥರ ಮಾಡ್ತಾಯಿದ್ದೆ ನೋಡಿ ಏನಿದೆ, ಯಾವ ಇದು ಇಲ್ಲ, ಎಂಥದ್ದು ಇಲ್ಲ.
ಹಾಂ,
ಸೊ ಇದಾದಮೇಲೆ ಇನ್ನು ನೆಕ್ಸ್ಟ್ ಮತ್ತೆ CVG Chandru ಇದನ್ನು ರೀಪ್ರಿಂಟ್ ಮಾಡಿದ್ರು. ಆತನನ್ನು ನೆನಿಬೇಕು, ನನ್ನ ಪುಸ್ತಕಗಳನ್ನೆಲ್ಲ ಮರುಮುದ್ರಣ ಮಾಡಿದ ಆತ. ಸೊ ಇದಕ್ಕೆ ರಾಯಚೂರು, ಕೃಷ್ಣ ರಾಯಚೂರು ನನ್ನ ಪುಸ್ತಕಗಳಿಗೆಲ್ಲ ಚಿತ್ರ ಅದ್ಭುತವಾಗಿ ಅದನ್ನು ಚಿತ್ರ ಮಾಡಿಕೊಡು.
ಈ ಫೋಟೋ ತೆಗೆಸುವಾಗ ಕುವೆಂಪು ಅವ್ರಿಗೆ ಎಷ್ಟು ವರ್ಷ, ನಿಮಗೆ ಎಷ್ಟು ವರ್ಷ?
ಆಗ ನೋಡಿ, ಇದು 73 ಅಂತಂದರೆ ಅವ್ರಿಗೆ 68 69.
ಹಾಂ, ಅಂದರೆ ರಿಟೈರ್ಡ್ ಆದಮೇಲೆ.
ಹಾಂ, ಅವರು 60ಕ್ಕೆ ರಿಟೈರ್ಡ್ ಆಗಿದ್ದು.
ಆದರೆ ಕುವೆಂಪು ಅವರ ಅಲ್ಲ ಶರೀರ ಯಾವ ಲೆವೆಲ್ ಅಂತಂದರೆ ಅಲ್ಲಿ ನೋಡಿ, ಅವರು ಅಷ್ಟು ವರ್ಷದವರು ಅಂತ ಅನಿಸೋದಿಲ್ಲ ನೋಡಿ.
ಹೌದು, ಅವ್ರು ಮೊದಲಿಂದ ಹೌದು. ಅಲ್ಲ, ಅದಕ್ಕೆ ಕಾರಣ ಏನು ಅಂದರೆ ಯೋಗಪಟು ಅವರು. ಹೇಗೆ ಇವರು ರಾಜ್ಕುಮಾರ್ ಅವರು ಯೋಗ ಆಸನ ಮಾಡ್ತಾಯಿದ್ರು, ಇವರು ಆಸನ ಮಾಡ್ತಾ ಇಲ್ಲ.
ಹಾಂ,
ಇವರು ಕೂತ್ಬಿಟ್ರೆ ಅದು ರಾಜ್ಕುಮಾರ್ಗೂ ಸಾಧ್ಯ ಇಲ್ಲ. ಏನಂತಂದರೆ 3-4 ಗಂಟೆ ಆ ಕಡೆ ಈ ಕಡೆ ನೋಡ್ದೇನೆ, ಹೌದು, ಪ್ರಾಣಾಯಾಮ ಥರ ಅದನ್ನು ಹೀಗೆ ಕೂತಿದ್ದು.
ಪ್ರಾಣಾಯಾಮ.
ಅದಕ್ಕೊಂದು ಕತೆ ಹೇಳ್ಬಿಡ್ತೀನಿ, ನೀವು ಈ ಕೆಣಕ್ಬಿಟ್ಟಿದ್ದೀರಿ. ಮನೆಯಲ್ಲಿ ಹೇಮಾವತಮ್ಮ ಮಕ್ಕಳು ಕರ್ಕೊಂಡು ತವರು ಮನೆಗೆ ಹೊರಟೋಗಿದ್ದರು ಶಿವಮೊಗ್ಗಕ್ಕೆ. ಸರಿ, ಕುವೆಂಪು ಒಬ್ಬರೇ ಇದ್ದರು. ಅವರು ಈಚೆ ಕಡೆ ಬಂದು ಆಮೇಲೆ ಅದು ಮೊದಲು ಮನೆ ಕಟ್ಟಿದ್ದು ಉದಯ ರವಿ, ಅದಾದಮೇಲೆ ಈಚೆ ಕಡೆ ಎಕ್ಸ್ಟೆಂಡ್ ಯಾರು ಬಂದರೆ ಮಾಡಿದ್ರೆ ಕೂತ್ಕೊಳ್ಳೋಕ್ಕೆ ಅಂತ ಒಂದು ಚಿಕ್ಕದೊಂದು ಮಾಡ್ಕೊಂಡಿದ್ದರು. ಅಲ್ಲಿ ಇವರು ಕೂತಿದ್ದಾರೆ. ಒಬ್ಬ ಕಳ್ಳ ಹೋಗಿದ್ದಾನೆ ಗೇಟ್ ತಗೊಂಡು. ಇವರೇನು ಹಿಂಗಂದಿಲ್ಲ ಹಂಗಂದಿಲ್ಲ, ಅಯ್ಯೋ ಎಲ್ಲ ಬಸ್ಟ್ ವಿಗ್ರಹ ಗೊಂಬೆ ಕೂರಿಸ್ಬಿಟ್ಟವ್ರೆ ಅಂತ ಒಳಕ್ಕೆ ಹೋದ ಅವನು ಕ್ಲೀನಾಗಿ.
ಹಾಂ,
ಇವ್ರು ಹೆಂಗೆ ಕೂತವ್ರೆ, ಇದು ಇದು ನನ್ನಿದ್ರಲ್ಲಿದೆ, ಇವರ ಕುವೆಂಪುನಲ್ಲಿದೆ.
ಹ್ಞೂ
ಒಳಗೆ ಹೋದ, ಅಡುಗೆ ಮನೆಯಲ್ಲಿ ಏನೇನಿತ್ತು, ಬೆಳ್ಳಿ ಸಾಮಾನು, ಆ ಸಾಮಾನು ಈ ಸಾಮಾನು ಎಲ್ಲ ಚೀಲಕ್ಕೆ ಆಗ್ತಾ ನೋಡ್ದ, ಏನಾರು ಮಾಡಿ. ಇವ್ರಿಗೆ ಅಡುಗೆ ಮಾಡಿ ಇಟ್ಬಿಟ್ಟು ಹೋಗಿದ್ರಲ್ಲ ಬೆಳಗ್ಗೆ, ಕೂತ್ಕೊಂಡ ಹೊಡೆದ, ಚೆನ್ನಾಗಿ ಊಟ ಹೊಡೆದ. ಆಮೇಲೆ ಇವ್ರು ಹಂಗೆ ಅವರೇ, ಅವನಿಗೆ ಇದು ಬದುಕಿದೆಯಾ ಸತ್ತಿದೆಯಾ ಅಂತಲೇ ಗೊತ್ತಿಲ್ಲ. ಸರಿ ಹೋದ, ಸುಮ್ಮನೆ ಆಗ್ಬಿಟ್ರು. ಇವರು ಏನು ಹೇಳಲಿಲ್ಲ, ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದು ಗೊತ್ತಿಲ್ಲ. ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಅವನು ಯಾವುದೋ ಇದರಲ್ಲಿ ಸಿಗಾಕೊಂಬಿಟ್ಟ. ಇವ್ರು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಹೇಮಾವತಮ್ಮನೂ ಕೊಟ್ಟಿಲ್ಲ, ಕುವೆಂಪುನೂ ಕೊಟ್ಟಿಲ್ಲ, ನಮ್ಮ ಕಳವಾಗಿದೆ ಅಂತ. ಅವನು ಯಾವುದೋ ಕೇಸಲ್ಲಿ ಸಿಗಾಕೊಂಡು ಇದೇನೋ ಇದು ಎಲ್ಲದರಲ್ಲೂ ಕೂಡ ಕುವೆಂಪು ಕುವೆಂಪು ಅಂತಿದೆ, ಪಾತ್ರೆ ಪಗಡೆ ಎಲ್ಲದರಲ್ಲೂ ಕೂಡ. ಇವನ್ನ ಕರ್ಕೊಂಡು ಆ ಪಾತ್ರೆಗಳನ್ನ ತಗೊಂಡು ಇಲ್ಲಿಗೆ ಬಂದರು. ಇದೇ Le Miserable. Victor Hugo start ಮಾಡೋದೇ ಈ ಘಟನೆಯಿಂದ. ಜೀನ್ ವಾಲ್ ಜೀನ್ ಅನ್ನೋವನ್ನ ಅವರು ಬಿಷಪ್ಪು ಆಶ್ರಯ ಕೊಡ್ತಾರೆ. ಅವನು ಇದು ಜೈಲಿನಲ್ಲಿದ್ದು 17 ವರ್ಷ 23 ವರ್ಷ ಜೈಲಲ್ಲಿದ್ದು ಬಂದ್ಬಿಟ್ಟಿರ್ತಾನೆ. ಈ ಬಿಷಪ್ಪು ಇದನ್ನು ಕೊಡ್ತಾರೆ, ಆಶ್ರಯ ಕೊಡ್ತಾರೆ. ಕೊಟ್ಟರೆ ಅವನೇನು ಮಾಡ್ತಾನೆ ಅಂದರೆ, ಇವನು ಮಲಗವನೇನು ತಿಳ್ಕೊಂಬಿಟ್ಟು ಬಿಷಪ್ಪು ಅಲ್ಲಿರೋ ಬೆಳ್ಳಿ ದೀಪ ಇತ್ತಲ್ಲ ಆ ಕಡೆ ಈ ಕಡೆ ಎರಡು, ಅದನ್ನು ತಗೊಂಡು ಕದ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲಿ ಹಿಡ್ಕೊಂಬಿಡ್ತಾರೆ ಅವರು, ಪೊಲೀಸ್ನವರು ಹಿಡ್ಕೊಂಡು ಇಲ್ಲಿಗೆ ಕರ್ಕೊಂಬರ್ತಾರೆ. ಅವನ್ನ ಯಾಕೆ ಕರ್ಕೊಂಬಂದ್ರಿ? ನಾನೇ ಕೊಟ್ಟಿದ್ದವನಿಗೆ, ತಪ್ಪಲ್ವಾ? ನೀವು ಪೊಲೀಸ್ ಕೆಲಸನ ಹೀಗೆ ಮಾಡೋದು ಅಂತ ಅಲ್ಲ ಬಿಷಪ್ಪು.
ಕುವೆಂಪು ಬಿಷಪ್ ಕರೆಕ್ಟ್.
ಹಾಗೆ ಇವರು ನಾವು ಕಂಪ್ಲೇಂಟೇ ಕೊಟ್ಟಿಲ್ಲ, ನೀವು ಇವನ್ನ ಕರ್ಕೊಂಬಂದಿದ್ದೀರಲ್ಲ. ಆಗ ಹೇಳ್ತಾನೆ, ಸಾರ್ ನಾನು ಕಳ್ತನ ಮಾಡಿದ್ದೀನಿ ಎಲ್ಲ ಕಡೆ, ಇಷ್ಟು ದೊಡ್ಡವರು ಅಂತ ಗೊತ್ತಿಲ್ಲ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತೀನಿ ನಾನು, ತಪ್ಪಾಗಿದೆ, ನನ್ನನ್ನು ಅವ್ರು ಏನೂ ಅನ್ನಲಿಲ್ಲ, ಆ ಕಡೆ ಈ ಕಡೆ ಕಣ್ಣು ರೆಪ್ಪೆ ಹೊಡಿಲಿಲ್ಲ, ಈ ಥರ ಕಳ್ತನ ಮಾಡಿದ್ರೆ ನಾನು ಕುಬೇರ ಆಗ್ಬಿಡ್ತೀನಿ ನಾನು ಅಂತೇಳಿ. ಅದು ಅಂದರೆ ನಿಮ್ಗೆ ಹೇಳಿದ್ರೆ ಅವರ ಇದು, ಅದು ರಾಮಕೃಷ್ಣಾಶ್ರಮದಿಂದ ಬಂದಿದ್ದವರಿಗೆ.
ಬಂದಿದ್ದು.
ಅವರು ಸ್ವಾಮಿಗಳು ಕೂಡ ಒಂದು ಸಲ ಮಧ್ಯೆ ಹೋಗ್ಬಿಟ್ಟು ಮಾತಾಡ್ಸೋಕೆ ಹೋದಾಗ ಚೆನ್ನಾಗಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಟವ್ರೆ. ಗೊತ್ತಿಲ್ಲ ಅವರಿಗೆ, ಕುವೆಂಪು ಗೊತ್ತೇ, ಪ್ರಜ್ಞೆನೇ ಇಲ್ಲ ಅವರಿಗೆ. ಈ ಥರ ಆಗಿದೆ ಮಧ್ಯೆ ಅವರಿಗೆ ಒಂದು ಸ್ವಲ್ಪ ಕಾಲ ಈ ಥರ ಆಗಿದೆ. ತಂಗೀರಿಬ್ಬರು ಹೋದಾಗ ಪುಟ್ಟಮ್ಮ ಮತ್ತು ದಾನಮ್ಮ ಇಬ್ಬರು ಸತ್ತಾಗಲೂ ಅವರಿಗೆ ಅರಿವಿಗೆ ಬಂದಿಲ್ಲ. ಅಂದರೆ ಅಪ್ರಜ್ಞಾವಂತಿಕೆ. ಇದು ಪರಮಹಂಸರು ಹೋಗ್ತಾ ಇದ್ದಾರಲ್ಲ, ಸಮಾಧಿ ಅಂತಾರೆ ಅವರು, ಆ ಶಬ್ದ ಅದು ಅಲ್ಲಿಗೆ ಹೋಗ್ತಾ ಇದ್ರು.
ಹಾಂ, ಅಲ್ಲಿಗೆ ಹೋಗ್ತಾ ಇದ್ರು.
ಇವರು ಅದನ್ನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ರು. ಆ ಸಮಾಧಿ ಸ್ಥಿತಿ ನಾನು ಇವತ್ತು ಹೇಳ್ತಾ ಇರೋದು ನಿಮಗೆ ಗೊತ್ತಾಯ್ತಾ?
ಕುವೆಂಪುಗಿತ್ತು ಸಮಾಧಿ ಸ್ಥಿತಿ. ಆಮೇಲೆ ಭಾಷೆಗಳಲ್ಲೂ ನೋಡ್ತಾ ಇದ್ದೆ ನಾನು. ಬಹುಶಃ ಶ್ರೀಕಂಠ ತೀರ್ಥ ಅಂತನೋ ಏನೋ ಯಾರ್ದೋ ಎಸ್ ಶ್ರೀಕಂಠ ಶಾಸ್ತ್ರಿ ಅವ್ರದ್ದು ಯಾವುದೋ ಪುಸ್ತಕ ಆದಾಗ ಇವ್ರು ಬಂದಾಗ ಇವರೆಲ್ಲರೂ ಬಂದು ಕೂತ್ಬಿಟ್ಟಿದ್ದರು, ಮಹಾನ್ ಮಹಾವರೆಲ್ಲ, ಯೂನಿವರ್ಸಿಟಿಯ ದೊಡ್ಡ ದೊಡ್ಡ ದಿಗ್ಗಜಗಳೆಲ್ಲ. ಹಾಗೆಲ್ಲ ಗುಜು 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 ಅಂತಿತ್ತು. ಕುವೆಂಪು ಬಂದರು ಅಂದರು ನೋಡಿ ಬರ್ತಾ ಇದ್ದಾರೆ ಅಂತ ಎಲ್ಲ ಎದ್ದು ನಿಂತ್ಕೊಂಬಿಟ್ರು, ಗರುಡುಗಂಬುಗಳ್ತಾರೆ.
ಅಂದ್ರೆ
ನಾನಿದ್ದೇನೆ, ಹೌದು, ಇದು ನನ್ನ ಅದೇ ವ್ಯಕ್ತಿತ್ವ. ಕುವೆಂಪುಗಿದ್ದ ವ್ಯಕ್ತಿತ್ವ ಯಾರಿಗೂ ಇಲ್ಲ. ವ್ಯಕ್ತಿತ್ವವೇ ಅವರ ಇದು. ಅವರು ಬರೀದೇ ಇದ್ದರೂ ಅವ್ರು ಹಾಗೆ ಇರ್ತಾ ಇದ್ರು. ಸಾಹಿತ್ಯವೇ ಅವ್ರು ಹೇಳ್ಕೊಂಡಿದ್ದಾರೆ ಒಂದು ಕಡೆ, ನಾನು ಬರೀದೇ ಇದ್ದರೆ ಒಬ್ಬ ತತ್ವಶಾಸ್ತ್ರಜ್ಞನಾಗಿರುತ್ತಿದ್ದೆ. ಅಲ್ಲಿ ನೋಡ್ತೀನಿ ಅವತ್ತು, ಓಹೋ, ಇಂಥವ್ರು ಸವಾಸ ಮಾಡಬೇಕು ಜೀವನದಲ್ಲಿ ಮಾಡಿದ್ರೆ ಅಂತ ಬಂದರು. ಎಲ್ಲರೂ ಕೈ ಮುಗೀತಾವ್ರೆ, ನೀವು ಮುಗಿಯದೆ, ಅವರು ಮುಗಿಯದೆ, ಅವರು ಮುಗಿಯದೆ, ನಾನು ಮುಗಿಯದೆ, ಎಲ್ಲರೂ ಮುಗಿಯದೆ. ಅವರು ಸುಮ್ಮನೆ ಏನೂ ಇಲ್ಲ. ಆ ಶಬ್ದ ಬಳಸ್ಬೋದೋ ಬೇಡವೋ ಗೊತ್ತಿಲ್ಲ, ಜೀವಶ್ಚವ. ಹಾಗೆ ಅಂಥವ್ರನ್ನ ನನಗೆ ಅವಾಗೆಷ್ಟು ಇವ್ರ ಹತ್ರಕ್ಕೆ ಹೋದಾಗ 72ರಲ್ಲಿ ನನಗಿನ್ನೂ 19-20 ವರ್ಷ. ಅಲ್ಲಿಂದ ಇವತ್ತಿನವರೆಗೂ ಅವ್ರನ್ನ ನಾನು ಬಿಡಲೂ ಇಲ್ಲ, ಆ ಕಡೆ ಈ ಕಡೆ ಕದಲಿಲ್ಲ. ಅವರು ನನ್ನನ್ನು ಹಾಗೆ ಇದ್ದು, ಅದೇ ಹೇಳಿದ್ನಲ್ಲ, ನಾನು ಹೋಗದೇ ಇದ್ದರೆ ಯಾಕೆ ಬರಲಿಲ್ಲ ಅನ್ನೋದು. ಒಂದಿನ ಕನಸಿನಲ್ಲಿ ನಾನು ಬಂದುಬಿಟ್ಟಿದ್ದೆ, ಕರೆಸಿ ಅಂಥೇಳಿ ನಾರಾಯಣ ಶೆಟ್ಟರಿಗೆ ಹೇಳಿದ್ದಾರೆ. ಇವೆಲ್ಲ ಆಗಿವೆ. ನನ್ನ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ನಮ್ಮ ತಂದೆ ಅಷ್ಟು ಪುರೋಹಿತರಾದವರು. ಅದು ಯಾವುದೋ ಒಂದು ಫಂಕ್ಷನ್ನಲ್ಲಿ, ಯಾವುದೋ ಹಳ್ಳಿನಲ್ಲಿ ನಮ್ಮ ರಾಣಿ ಸತೀಶ್ ಅವರ ತಂದೆಯವರು ಚನ್ನಬಸಪ್ಪ ಅವರು, ಲೋಕೋಪಯೋಗಿ ಸಚಿವರವರು, ಅವ್ರ ಎದುರುಗಡೆ ನಮ್ಮ ತಂದೆಯವರು ಏನು ಮಾಡ್ಬಿಟ್ಟಿದ್ದಾರೆ, ಪ್ರೇಯರ್ ಮಾಡಿ ಅಂದಾಗ ನಮ್ಮ ತಂದೆ ಸಂಗೀತಗಾರರಲ್ವ, ಕಲಾವಿದರಲ್ವ, ಯಾರೋ ಪ್ರೇಯರ್ ಮಾಡಿ ಸ್ವಾಮಿ ಅಂದ್ಬಿಟ್ಟವ್ರೆ. ಇವರು ಎದ್ದು ನಿಂತ್ಕೊಂಡು ಒಂದೇ ಮಾತ್ರ ಹೇಳ್ಬಿಟ್ಟವ್ರೆ. ದೊಡ್ಡ ಗಲಾಟೆ ಆಯ್ತಂತೆ. ಅದು ಕೊನೆಯಲ್ಲಿ ಹೇಳೋದದು, ನೀವು ಮೊದಲೇ ಹೇಳ್ಬಿಟ್ಟು ಕಾರ್ಯಕ್ರಮ ಮುಗಿದೋಯ್ತು ಅನ್ನಂಗೆ ಮಾಡ್ಬಿಟ್ರಿ ಅಂತ ದೊಡ್ಡ ದೊಡ್ಡವರು, ಜಾಯಿಂಟ್ ಡೈರೆಕ್ಟರ್ ಎಜುಕೇಷನ್ ಡಿಪಾರ್ಟ್ಮೆಂಟು ಅದೆಲ್ಲ. ಅದು ನೊಂದುಕೊಂಡಿದ್ದಾಗ ನಮ್ಮ ತಂದೆಯವರು ಯಾರಿಗೆ ಬರೆದು ಗೊತ್ತಾ ಪತ್ರ? ಕುವೆಂಪು.
ಹಾಂ,
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ನೊಂದುಕೊಳ್ಳುವ ಅಗತ್ಯ ಇಲ್ಲ, ಆಕಾಶವಾಣಿಯವರು ಮಾಡಿರುವ ಎಡವಟ್ಟಿದು, ಯಾವಾಗ ಬೇಕಾದ್ರೂ ಅದನ್ನು ಹೇಳ್ಬೋದು, ಹಾಡ್ಬೋದು ಅಂತ ಪತ್ರ ಬರೆದಿದ್ದಾರೆ ಪತ್ರದಲ್ಲಿ. ಅದು ಕುವೆಂಪು. ನನ್ನೇನು ಕೇಳಿಲ್ಲ ನಮ್ಮಪ್ಪ. ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ಕುವೆಂಪುನ ಹೇಗೆ ಅಕ್ಸೆಪ್ಟ್ ಮಾಡ್ತಾ ಇದ್ದು ಅಂತ.
ಮತ್ತು ಆದರ್ಶ ಅನ್ನುವ ರೀತಿಯಲ್ಲಿ.
ಹೌದು, ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ನನ್ನ ಎರಡನೇ ಮಗ ಇವತ್ತು ಡೆಪ್ಟಿ ಡೈರೆಕ್ಟರ್ ಆಗಿದ್ದಾನಲ್ಲ, ಆಗ ಬಹುಶಃ ಅವನು 82 ಅಂತಂದಾಗ, ಅವನು ಹುಟ್ಟಿದಾಗ 3 ತಿಂಗಳು 4 ತಿಂಗಳು ಹೇಮಾವತಮ್ಮ ಅವರ ತೊಡೆ ಮೇಲೆ ಉಚ್ಚೆ ಮಾಡಿಬಿಟ್ಟ. ಈ ಸಹಜವಾದ್ದೇ ಅಲ್ವಾ ಬದುಕಿನಲ್ಲಿ, ಜೀವನದಲ್ಲಿ. ಅವ್ರೇನೂ ಅಂದ್ಕೊಳ್ಳಿಲ್ಲ, ಯಾರೂ ಏನೂ ಅನ್ನಲಿಲ್ಲ. ಅವತ್ತು ಅವಾರ್ಡ್ ತೊಗೊಳಕ್ಕೆ ಹೋಗಿದ್ದು ನಾನು, ಅವ್ನು ಕಂಡು ಅಲ್ಲಿಗೆ ಹೋಗೋಣ ಕ್ರಾಫರ್ಡ್ ಹಾಲ್ಗೆ ಅಂತ ಹೋದೆ. ಆ ಹೇಮಾವತಮ್ಮ ಅವ್ರ ತೊಡೆ ಮೇಲೆ ನನ್ನ ಮಗ ಉಚ್ಚೆ ಮಾಡಿಬಿಟ್ಟ.
ಇವೆಲ್ಲ ಆಗಿ ಇವೆಲ್ಲ ನಾವು ಅವ್ರ ಜೊತೆ ಹಾಗೆ ಬದುಕ್ಬಿಟ್ಟೆ ನಾನು. ಆದರೆ ಇವ್ರು ಯಾರೂ ಸಹಿಸಲಿಲ್ಲ, ಸಹಿಸ್ತಾ ಇಲ್ಲ ಈಗ. ಅದು ಸಮಸ್ಯೆ ಆಯಿತು. ಹಾಗಾಗಿ ಕುವೆಂಪು ಪತ್ರಗಳು ಇವರು ಕುವೆಂಪುಗಿಂತ ಹೆಚ್ಚು ನನಗೆ ಇದನ್ನು ತಂದು ಕೊಟ್ಟಿದ್ದು ಮಾನ್ಯತೆಯೇನೋ, ಕೀರ್ತಿಯೇನೋ, ಕಳಶವೋ, ಗೋಪುರವೋ, ದುಡ್ಡಲ್ಲ, ದುಡ್ಡೇನೂ ಇಲ್ಲ. ಅವರೇ ಬರ್ಕೊಂಡಿದ್ದಾರೆ ಲೆಟ್ರಲ್ಲಿ, ನೀವು ಇಷ್ಟು ಮಾಡಿದ್ರು ನಿಮಗೇನು ಜೀವನ ಬದುಕಿಗೇನು ದಾರಿ ಆಗಲಿಲ್ವಲ್ಲ ಅಂತ. ಇದು ಎರಡನೇ ಪುಸ್ತಕದ ಕತೆ.